Hi hello viewers, welcome to my channel Samaa foods. ಮೊನ್ನೆ ನಾನೊಂದು ಕ್ಲಾಸಿಕ್ ರಸಂ ಪೇಸ್ಟನ್ನು ಶೇರ್ ಮಾಡಿದ್ದೆ. ತುಂಬ ಜನ ಅದನ್ನು ಇಷ್ಟಪಟ್ಟಿದ್ದರು. ಇದೇ ಥರ ಬೇರೆ ಬೇರೆ ರೆಸಿಪಿಗಳನ್ನು ಶೇರ್ ಮಾಡಿ ಅಂತಲೂ ಕೇಳಿದರು. ಅದಕ್ಕಾಗಿ ನಾನಿವತ್ತು ಸೂಪರ್ ಟೇಸ್ಟಿಯಾಗಿರೋ, ತುಂಬ ದಿನ ಸ್ಟೋರ್ ಮಾಡಿ ಇಡಬಹುದಾದಂತಹ ಹುಣಸೆ ಹಣ್ಣಿನ ರಸಂ ಪೇಸ್ಟನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಡಿಲೀಷಿಯಸ್ ಅಂತಲೇ ಹೇಳ್ಬೋದು. ಬೇಕು ಅನ್ನಿಸ್ದಾಗ ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಟೇಸ್ಟಿ ರಸಂ ರೆಡಿ ಆಗುತ್ತೆ. ಹಾಸ್ಟೆಲಲ್ಲಿರೋಂಥವ್ರಿಗೆ ಅಥವಾ ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಟ್ರಾವೆಲ್ ಮಾಡಬೇಕಾದ್ರೆ ಈ ರೆಸಿಪಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ವಿಡಿಯೋ ತುಂಬ ಯೂಸ್ಫುಲ್ ಇದೆ, ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಟಮರೈನ್ ರಸಮ್ನ ಮಾಡೋದಕ್ಕೆ ಮೊದಲಿಗೆ ಅರ್ಧ ಕಪ್ ಆಗುವಷ್ಟು ಅಥವಾ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಡಿಸಿ ಕಡ್ಡಿ, ಕಸರು, ಹುಣಸೆ ಬೀಜ ಆ ಥರದ್ದೇನೇ ಇದ್ದರೂ ಎಲ್ಲನೂ ನೀಟಾಗಿ ತೆಗೆದು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಗಲೀಜು ಬಂತು, ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ತಗೊಳ್ಳಿ. ಈ ಥರ ತೆಗೆಯೋದ್ರಿಂದ ರಸಂ ತುಂಬ ದಿನ ಹಾಳಾಗೋದಿಲ್ಲ. ಜೊತೆಗೆ ಇನ್ನೊಂದು ಉಪಯೋಗ ಇದೆ, ಅದೇನಂತ ಆಮೇಲೆ ಹೇಳ್ತೀನಿ. ಈಗ ಒಂದು ಪಾತ್ರೆನ ತಗೊಂಡು ಯಾವ ಕಪ್ಪಲ್ಲಿ ಹುಣಸೆ ಹಣ್ಣನ್ನು ತಗೊಂಡಿದ್ನೋ ಆ ಕಪ್ಪಿಂದ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಬಿಸಿ ಆಗೋದಕ್ಕೆ ಇಡ್ತೀನಿ. ಇದು ಈ ಥರ ಗುಳ್ಳೆ ಗುಳ್ಳೆ ಬರೋಷ್ಟು ಬಿಸಿ ಆದರೆ ಸಾಕು. ಈಗ ಈ ಹುಣಸೆ ಹಣ್ಣನ್ನು ಚೆನ್ನಾಗಿ ಮೂರ್ನಾಲ್ಕು ಸಲ ನಿಧಾನಕ್ಕೆ ತೊಳ್ಕೊಬೇಕು. ಅದರಲ್ಲಿ ಕಸ, ಕಡ್ಡಿ, ಧೂಳು ಅದೆಲ್ಲ ಇದ್ದರೂ ಕೂಡ ಹೋಗ್ಬಿಡುತ್ತೆ. ತುಂಬ ದಿನ ಸ್ಟೋರ್ ಕೂಡ ಮಾಡಿರ್ತೀವಲ್ವ ಹುಣಸೆ ಹಣ್ಣು, ಅದರಲ್ಲಿ ತುಂಬ ಧೂಳಿರುತ್ತೆ. ಹಾಗಾಗಿ ಈ ಥರ ನಿಧಾನಕ್ಕೆ ಎರಡು ಮೂರು ಸಲನಾದರೂ ತೊಳೆದ್ಬಿಟ್ಟು ತಗೊಳ್ಳಿ. ಇವಾಗ ನೋಡಿ ತೊಳೆದಿದ್ದಾಯಿತು. ಇದಕ್ಕೆ ಕಾಯಿಸಿಟ್ಕೊಂಡಿರುವಂತಹ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಸೇರಿಸಿ ನೆನೆಯೋದಕ್ಕೆ ಇಡ್ತೀನಿ. ಒಂದು ಮೂವತ್ತು ನಿಮಿಷ ಇದು ಚೆನ್ನಾಗಿ ನೆನೆದ್ರೆ ತುಂಬ ಒಳ್ಳೆಯದು. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಹುಣಸೆ ಹಣ್ಣು ನೆನೆಯೋಷ್ಟರಲ್ಲಿ ಮುಂದಿನ ತಯಾರಿ ನೋಡೋಣ. ಈಗ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಮೆಣಸಿನ್ಕಾಯಿನ ಬೇಕೋ ನೋಡಿಕೊಂಡು ತಗೊಳ್ಳಿ. ಇದ್ರ ಜೊತೆಗೆ ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಖಾರಕ್ಕೆ ಕಲರ್ಗೆ ಮಿಕ್ಸ್ ಮಾಡಿ ಸಹ ತಗೋಬೋದು. ನನಗೆ ಖಾರಕ್ಕೆ ಇಷ್ಟೇ ಸಾಕು. ಇದಾದ ನಂತರ ಅರ್ಧ ಕಪ್ ಆಗುವಷ್ಟು ತೊಗರಿ ಬೇಳೆಗೆ ಒಂದು ಸಣ್ಣ ಚಮಚ ಆಯಿಲ್ನ ಹಾಕಿ ಚೆನ್ನಾಗಿ ಎಲ್ಲನೂ ಕಡಿಮೆ ಉರಿನಲ್ಲಿ ಹುರಿಬೇಕು. ಮೆಣಸಿನ್ಕಾಯಿ ಜೊತೆಗೇ ತೊಗರಿಬೇಳೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಅದೇ ಪ್ಯಾನ್ಗೆ ನಾಲ್ಕು ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನು ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಂದೇ ಚಮಚದಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಜೊತೆಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಚಮಚ ಪೆಪ್ಪರ್ ಅಥವಾ ಕಾಳುಮೆಣಸು, ಕಾಲು ಚಮಚ ಆಗುವಷ್ಟು ಮೆಂತ್ಯ. ಇದೆಲ್ಲನೂ ಕಡಿಮೆ ಉರಿನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಎಣ್ಣೆ ಹಾಕಬಾರ್ದು, ಹಾಗಂತ ಡ್ರೈ ರೋಸ್ಟ್ ಕೂಡ ಬೇಡ. ಸ್ವಲ್ಪ ಆಯಿಲ್ನ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಇದ್ರ ಜೊತೆಗೆ ಮಧ್ಯದಲ್ಲಿ ಒಂದು ನಾಲ್ಕು ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕರಿಬೇವು ಫ್ಲೇವರು ರಸಂಗೆ ತುಂಬ ಚೆನ್ನಾಗಿರುತ್ತೆ, ಸೊ ಮಿಸ್ ಮಾಡಬೇಡಿ. ಕರಿಬೇವನ್ನು ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಕರಿಬೇವು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದ್ರ ಜೊತೆಗೆ ಒಂದು ಕಾಲು ಚಮಚ ಆಗುವಷ್ಟು ಹಿಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಿಂಗಿನ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಸೇರಿಸಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಹಿಂಗೆ ಹಾಕೋದ್ರಿಂದ ಕೂಡ ತುಂಬ ದಿನ ಹಾಳಾಗೋದಿಲ್ಲ. ಈಗ ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಅದೇ ತಟ್ಟೆಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದೆಲ್ಲನೂ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಇವಾಗ ತಣ್ಣಗಾಗಿದೆ. ಮೆಣಸಿನ್ಕಾಯ್ದು ತೊಟ್ಟನ್ನೆಲ್ಲ ತೆಗೆದಿರಲಿಲ್ಲ ಅಲ್ವಾ, ಅದನ್ನೆಲ್ಲ ಈಗ ತೆಗಿತೀನಿ. ತೆಗೆದು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಸೇರಿಸಿ ನೈಸಾಗಿ ಪುಡಿ ಮಾಡಬೇಕು. ಇವಾಗ ನೋಡಿ, ನೈಸಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡು ಮತ್ತೊಂದು ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣನ್ನು ನೆನೆಯೋದಕ್ಕೆ ಇಟ್ಟಿದ್ನಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ. ಹುಣಸೆ ಹಣ್ಣಿನ ನೀರು ಜಾಸ್ತಿ ಆಯಿತು ಅಂತ ಅನ್ನಿಸ್ತು ಅಲ್ವಾ, ಹಾಗಾಗಿ ಒಂದು ಬೌಲ್ಗೆ ಅದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಈ ನೀರು ಬೇಕಾಗತ್ತೆ. ಈಗ ಈ ಹುಣಸೆ ಹಣ್ಣನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇದನ್ನು ಕೂಡ ನೈಸಾಗಿ ಗ್ರೈಂಡ್ ಮಾಡಬೇಕು. ನಾವೇನಾದರೂ ಮುಂಚೆನೇ ಹುಣಸೆ ಹಣ್ಣನ್ನು ಕ್ಲೀನ್ ಮಾಡಿ ತಗೊಂಡಿರಲಿಲ್ಲ ಅಂದರೆ ಈಗ ಇದನ್ನು ಶೋಧಿಸ್ಕೋಬೇಕಾಗ್ತಿತ್ತು. ನಾವಾಗಲೇ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ತಗೊಂಡಿರೋದ್ರಿಂದ ಇದನ್ನು ಶೋಧಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಅದೇ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಎಣ್ಣೆ, ಎರಡು ಚಮಚ ಸಾಸಿವೆ, ಮೂರು ಗೆಡ್ಡೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ರಸಂ ಪೇಸ್ಟು ತುಂಬ ದಿನ ಹಾಳಾಗಬಾರ್ದು ಅಂದರೆ ಜಾಸ್ತಿ ಎಣ್ಣೆನ ಹಾಕಬೇಕು. ಈಗ ನೋಡಿ, ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಎರಡು ಮೂರು ಒಣಮೆಣ್ಸಿನ್ಕಾಯಿನ ಕೂಡ ಮುರಿದ್ಬಿಟ್ಟು ಸೇರಿಸಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಬೆಳ್ಳುಳ್ಳಿ ಸೀದೋಗೋ ಥರ ಆಗಬಾರ್ದು, ಗೋಲ್ಡನ್ ಕಲರ್ ಬಂದರೆ ಸಾಕು. ಈಗ ಎರಡು ಮೂರು ಕಡ್ಡಿ ಆಗುವಷ್ಟು ಕರಿಬೇವು ಜೊತೆಗೆ ಒಂದು ಕಾಲು ಚಮಚ ಹಿಂಗನ್ನು ಕೂಡ ಸೇರಿಸಿ ಚೆನ್ನಾಗಿ ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಗ್ಗರಣೆ ಪರ್ಫೆಕ್ಟಾಗಿದೆ. ಇದಕ್ಕಿಂತ ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಬೆಳ್ಳುಳ್ಳಿ ಕಲರ್ ಕಪ್ಪಾಗತ್ತೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಹುಣಸೆ ಹಣ್ಣಿನ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ.
ಒಂದು ನಿಮಿಷ ಇದನ್ನು ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ದಾದ ನಂತರ ನಾವು ಮುಂಚೆನೇ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರೋಂತಹ ನೀರನ್ನು ತೆಗೆದಿಟ್ಟಿದ್ವಲ್ಲ, ಆ ನೀರನ್ನು ಮಿಕ್ಸಿ ಜಾರ್ಗೆ ಸೇರಿಸಿ ಅದನ್ನು ಕೂಡ ಇದ್ರ ಜೊತೆಗೇ ಸೇರಿಸ್ತಾ ಇದ್ದೀನಿ. ಕೆಲವ್ರಿಗೆ ಅನ್ನಿಸ್ಬೋದು ಇಲ್ಲಿ ನೀರು ಜಾಸ್ತಿ ಆಯ್ತೇನೋ ಅಂತ. ಇಲ್ಲ, ಈ ಅಳತೆ ತುಂಬಾ ಪರ್ಫೆಕ್ಟಾಗಿದೆ. ನಾವು ಬಿಸಿ ನೀರಿಗೆ ರಸಂ ಪೇಸ್ಟ್ನ ಹಾಕಿ ರಸಂ ಪೇಸ್ಟ್ನ ರೆಡಿ ಮಾಡೋದ್ರಿಂದ ಇಷ್ಟು ನೀರು ಬೇಕೇ ಬೇಕು, ಎಲ್ಲನೂ ಚೆನ್ನಾಗಿ ಬೇಯಬೇಕಲ್ವ. ಹಾಗಾಗಿ ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಅರ್ಧ ಕಪ್ ಆಗುವಷ್ಟು ಉಪ್ಪನ್ನು ಕೂಡ ತಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕಿದ್ರೂ ನಡೀತಿತ್ತು ಅಂತ ಅನ್ನಿಸ್ತು, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಅನಿಸಿತ್ತು, ಹಾಗಾಗಿ ನೋಡಿಕೊಂಡು ಇನ್ನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ದಿನ ಹಾಳಾಗಬಾರ್ದು ರಸಂ ಪೇಸ್ಟು ಅನ್ನೋದಾದರೆ ಕಲ್ಲುಪ್ಪನ್ನೇ ಬಳಸಿ. ಕಲ್ಲುಪ್ಪು ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ತುಂಬ ದಿನ ಹಾಳಾಗೋದಿಲ್ಲ. ಈಗ ಇದ್ರ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ತೀನಿ. ಇವಾಗ ನೋಡಿ ಮೂರಿಂದ ನಾಲ್ಕು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಉಪ್ಪು, ಬೆಲ್ಲ, ಹುಣಸೆಹಣ್ಣು ಜೊತೆಗೆ ಒಗ್ಗರಣೆ ಇವೆಲ್ಲನೂ ಚೆನ್ನಾಗಿ ಹೊಂದ್ಕೊಂಡು ಕುದೀತಾ ಇದೆ. ಇಷ್ಟಾದರೆ ಸಾಕು, ಇದಕ್ಕಿಂತ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬೇಡಿ. ಈಗ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದಾದ ನಂತರ ಮಸಾಲೆ ಪುಡಿನ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಎಷ್ಟು ಮಸಾಲೆ ಪೌಡರ್ನ ಮಾಡ್ಕೊಂಡಿದ್ನೋ ಅದೆಲ್ಲನೂ ಸೇರಿಸ್ತಾ ಇದ್ದೀನಿ. ಅದೆಲ್ಲನೂ ಕೂಡ ಇದಕ್ಕೆ ಸರಿಯಾಗತ್ತೆ. ಈಗ ಇದು ಗಂಟಾಗೋದಿಲ್ಲ, ಆರಾಮಾಗಿ ನಿಧಾನಕ್ಕೆ ಕಲಸ್ಕೊಳ್ಳಿ, ತೊಂದರೆ ಇಲ್ಲ. ಗಂಟಾಗದೇ ಇರೋ ಥರ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದಕ್ಕೆ ಕಲರ್ಗೋಸ್ಕರ ಒಂದು ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಅರ್ಶಿನದ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಳೆ ಹುಣಸೆ ಹಣ್ಣನ್ನು ತಗೊಂಡ್ರೆ ರಸಂ ಕೂಡ ಕಪ್ಪಾಗತ್ತೆ. ಆದಷ್ಟು ತುಂಬ ಹುಳಿ ಇರುವಂತಹ ಸ್ವಲ್ಪ ಹೊಸ ಹುಣಸೆ ಹಣ್ಣನ್ನೇ ತಗೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಏಳರಿಂದ ಎಂಟು ನಿಮಿಷ ಬೇಯಿಸ್ಕೊಳ್ತೀನಿ. ಸುತ್ತ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿರಬೇಕು. ಆ ಥರ ಆದರೆ ಪರ್ಫೆಕ್ಟಾಗಿ ಹುಣಸೆ ಹಣ್ಣಿನ ರಸಂ ಪೇಸ್ಟು ರೆಡಿ ಆಗುತ್ತೆ. ಇವಾಗ ನೋಡಿ ಸುತ್ತ ಎಣ್ಣೆ ತೇಲ್ಕೊಂಡು ಬಂದಿತ್ತು, ತಳ ಕೂಡ ಬಿಡ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ, ಎಷ್ಟೊಂದು ಗಟ್ಟಿಯಾಗಿದೆ ಅಲ್ವಾ. ತುಂಬ ನೀರು ಹಾಕಿದ್ವಿ ಅಂತ ಅನಿಸಿತ್ತು, ಆದರೆ ಅದೆಲ್ಲ ಹದ ಪರ್ಫೆಕ್ಟಾಗಿದೆ. ಈಗ ಗ್ಯಾಸ್ನ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಬಾರ್ದು, ರಸಂ ರೆಡಿ ಮಾಡ್ಕೊಳ್ತೀವಲ್ಲ ಆವಾಗಷ್ಟೇ ಹಾಕಬೇಕು. ಪೇಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋದ್ರಿಂದ ತುಂಬ ದಿನ ಬಾಳಿಕೆ ಬರೋದಿಲ್ಲ. ಇವಾಗ ನೋಡಿ ರಸಂ ಪೇಸ್ಟು ತಣ್ಣಗಾಗಿದೆ. ಈಗ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಫ್ರಿಜ್ಜಲ್ಲಾದರೆ ಆರು ತಿಂಗಳು ಇದು ಚೆನ್ನಾಗಿರುತ್ತೆ, ಹೊರಗಡೆ ಆದರೆ ಎರಡರಿಂದ ಮೂರು ತಿಂಗಳು ಉಪಯೋಗಿಸ್ಬೋದು.
ಈ ಥರ ಮಾಡಿಟ್ಕೊಂಡ್ರೆ ಅವಸರದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ, ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈಗ ರಸಂ ಪೇಸ್ಟಿಂದ ರಸಂನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಚಮಚ ರಸಂ ಪೇಸ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಕುದೀತಾ ಇರುತ್ತಲ್ಲ ಬಿಸಿಯಾಗಿರುವಂತಹ ನೀರನ್ನು ಎರಡು ನೂರು ಎಮ್ ಎಲ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ, ಅಥವಾ ಒಂದು ದೊಡ್ಡ ಗ್ಲಾಸ್ ಅಂತ ಹೇಳ್ಬೋದು. ಈಗ ಇದನ್ನು ಗಂಟಿಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ರಸಮು ರೆಡಿ ಆಗಿಬಿಡುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರಂತೂ ಸೂಪರ್. ಯಾರಿಗಾದ್ರೂ ಅನ್ಸುತ್ತಾ ಇದನ್ನು ಪೇಸ್ಟಿಂದ ಮಾಡಿರೋದು ಅಂತ? ಎಷ್ಟೊಂದು ಸಖತ್ತಾಗಿದೆ ಅಲ್ವಾ? ಬಿಸಿ ಬಿಸಿ ಅನ್ನ ರಸಮು ಜೊತೆಗೊಂದು ಹಪ್ಪಳ ಇದ್ದರೆ ಸೂಪರ್ ಆಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you, thank you so much.